ಹಾಂ ರೀ. ಗೌರಿ.
ಗೌರಿ ಗೌರಿ, ನಿಮ್ಮ ಅಣ್ಣ ಕರ್ಯಾತ, ಎಷ್ಟೊತ್ತ ತಯಾರಾಗತ್ತಿ? ಬೈತಾರ ಬಾ.
ಆಯ್ತ್ರಿ ವೈನಿ, 2 ನಿಮಿಷ ಬನ್ನಿರಿ.
ಹಾಂ. ಗೌರಿ, ಕಾಲೇಜ್ ಹೆಂಗೆ ನಡ್ದತಿ?
ಮಸ್ತ್ ನಡ್ದೈತ್ರಿ ವೈನಿ.
ಯವ್ವ.
ಹೇಳಣ್ಣ.
ಕಾಲೇಜ್ ನಡೆದಿ ನಿಂದ?
ಕಾಲೇಜ್ ಚಲೋ ನಡ್ದೈತಣ್ಣ, ಖರೆ ಹುಡುಗ ಭಾಳ ಕಾಡ್ಸಾಕತ್ತ ನನಗೆ.
ಕಾಡ್ಸತನ? ನೀ ವಿಚಾರ ಮಾಡಿದೆ, ನಾನು ನೋಡ್ತಾನಲ್ಲ ಅದನ್ನೆಲ್ಲ.
ಆಯ್ತಣ್ಣ.
ರುದ್ರ.
ಹಾಂ ಸಾವ್ಕಾರ.
ನಮ್ಮ ಗೌರಿ ಕಾಲೇಜಿಗೆ ಯಾರು ಕಾಡ್ಸತ್ತಾರೋ ಸ್ವಲ್ಪ ನೋಡಿ, ಯಾರು ಮಾಡ್ತಾರ ಅವ್ರ.
ಆಯ್ತಲ್ಲ ಸಾವ್ಕಾರ, ನೋಡ್ತೇನೆ ರೀ.
ಆಯ್ತು. ಹಲೋ ರುದ್ರ.
ಹಾಂ ಸಾವ್ಕಾರ, ಹೇಳಲ್ಲ.
ನಮ್ಮ ಗೌರಿಗೆ ಏನ್ ಭಾಳ ಕಾಡ್ಸತ್ತಾರಲ್ಲ ಹುಡುಗ, ಅವ್ನು ಜರ ಚಲೋ ತಂಗ ತಗೊಂಡ್ ಜರ.
ಸಾವ್ಕಾರ, ಬಡ್ಡಿಗೆ ಹಚ್ಚಿ ಗಿಡನ ಕಡಿಲ್ಯಾನ ಟೆಂಪೆ ಅಟ್ಟ ಮುರಿಲ್ರಿ.
ಏ, ಹಂಗೇನು ಮಾಡಬೇಡ, ಗಿಡ ಕೆಡಬೇಡ, ಅಟ್ಟ ಟೊಂಪೆ ಅಷ್ಟೇ ಕೆಡಬೇಡ. ಹಾಂ, ಅಷ್ಟೇ ಸಾಕು.
ಹಾಂ ಸಾವ್ಕಾರ, ಆಯ್ತು ಸಾವ್ಕಾರ, ಆಯ್ತು ಆಯ್ತು, ಓಕೆ ಸಾವ್ಕಾರ.
ಹಾಂ, ಓಕೆ, ಮತ್ತೇನು ಬೇಡ. ಹಾಂ.
Stop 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 stop. ಕಾಲೇಜಿಗೆ ಲೇಟ್ ಆಗತ್ತೆ, ಸ್ವಲ್ಪ ಡ್ರಾಪ್ ಮಾಡ್ತೀರಿ ಪ್ಲೀಸ್?
ಯಾವ ಕಾಲೇಜ್ ರೀ?
ಇಲ್ಲೇ SDVS college ರೀ.
ಆಯ್ತು ತಗೋರಿ, ಕುಂಟ್ರಿ ಬಿಡ್ತೇನೆ. ನಿಲ್ರಿ ನಿಲ್ರಿ ಮೇಡಮ್.
ಯಾಕ್ರಿ, ಏನಾಯಿತು?
ನೀವು ಮೊದಲು ಬ್ಯಾಗ್ ನಡಕಿಟ್ರಿ, ಆಮೇಲೆ ಕುಂಡ್ರಿ.
ಓಕೆ. ಏನಾಯ್ತು ರೀ?
ಕೈ ತೆಗೀರಿ ಮೇಡಮ್, ಏನಿಲ್ಲ ತಗೋರಿ.
ಯಾಕ್ರಿ, ಏನಾಯ್ತು?
ಏನಿಲ್ಲ ತಗೋರಿ, ಕೈ ತೆಗೀರಿ.
ನಿಮ್ಮ ಹೆಸ್ರೇನು ರೀ?
ನನ್ನ ಹೆಸರು ಶಿವ ರೀ.
ಶಿವು, ನಿಮ್ಗೊಂದು ಮಾತು ಕೇಳಿ.
ಹಾಂ ಕೇಳ್ರಲ್ಲ, ಬಿಂದಾಸ್ ಕೇಳ್ರಿ.
ಅಲ್ರಿ ಶಿವು, ಎಲ್ಲ ಹುಡುಗೋರ ತಮ್ಮ ಗಾಡಿ ಮೇಲೆ ಹುಡುಗಿ ಕೂತ್ರ ಸಾಕಂತಾರ್ರಿ. ಆದ್ರ ನಾ ಸ್ವತ್ತಾಗಿ ನಿಮ್ಮ ಹೆಗಲ ಮೇಲೆ ಕೈ ಇಟ್ರ ನೀವು ತೆಗಿ ಅಂತೀರಲ್ಲ, you are really great.
ಏ ಗ್ರೇಟ್ ಬಿಟ್ಟು ಹಂಗೇನಿಲ್ಲ ರೀ, ನಮ್ಗೆ ಹುಡುಗಿರಂದ್ರೆ ಆಗಿ ಬರಂಗಿಲ್ಲ.
ಅಲ್ರಿ, ಹುಡುಗ್ಯಾರಂದ್ರೆ ಯಾಕೆ ಆಗಿ ಬರಂಗಿಲ್ಲ? ಅವ್ರೇನು ಅಂತದ್ ನಿಮ್ಗೆ ಕೆಟ್ಟ ಮಾಡಿದಾರು?
ನಂಗೇನು ಅಂಥದ್ದೇನು ಕೆಟ್ಟ ಮಾಡಿಲ್ಲ ರೀ, ಬಟ್ ಅವ್ರ ನಕ್ರ ನೋಡ್ರಿ ನಂಗೆ ಆಗಿ ಬರಂಗಿಲ್ಲ ನೋಡ್ರಿ ಒಟ್ಟು.
ಹಂಗಂದ್ರ ಇನ್ನೂ ತನ ನೀವು ಯಾವ ಹುಡುಗಿರು ಹಿಂದೆ ಬಿದ್ದಿಲ್ಲ?
ಯಾರನ್ನ ಹುಡುಗಿನ ಬೆಳಕ್ ಸಾಧ್ಯನೇ ಇಲ್ಲ ರೀ. ಇನ್ನೂ ತನಕ ಯಾವ ಹುಡುಗಿನ ಕಣ್ಣು ಕೂಡ ನೋಡಿಲ್ಲ ರೀ ನಾ. ಒಂದು ಲೆಕ್ಕಲೆ ಕಲಿಯುಗದಾಗ ರಾಮ್ ಇದ್ದಂಗೆ ರೀ ನಾನು.
ನಿಮ್ಮ ಮುಖ ನೋಡಿ ನಂಗೆ ನೀವು ಭಾಳ ಒಳ್ಳೆಯವ್ರು ಅನ್ಸಿದ್ರಿ, ಅದಕ್ಕೆ ನಾ ನಿಮ್ಮ ಕಡೆ ಲಿಫ್ಟ್ ಕೇಳಿದ್ದೆ ರೀ. ನಿಮ್ಗೊಂದು ವಿಷಯ ಗೊತ್ತ್ರಿ?
ಏನು ರೀ ಅದ?
ನನ್ನ ಜೀವನ್ನಾಗ ನಮ್ಮ ಅಣ್ಣನ ಗಾಡಿ ಬಿಟ್ರೆ ಬೇರೆದವ್ರ ಗಾಡಿ ಮೇಲೆ ಕೂತಿದ್ದು ಇದ ಮೊದಲನೇ ಸಲ.
ಹೌದು, ನನಗೂ ನನ್ನ ಜೀವನದಾಗ ನನ್ನ ಬೈಕ್ ಮೇಲೆ ಕುಂತಿದ್ದ ಮೊದಲೇ ಹುಡುಗಿ ನೀವು ನೋಡ್ರಿ.
ಓಹೋ, ಏನು ಕೋ ಇನ್ಸಿಡೆನ್ಸ್ ನೋಡ್ರಿ. ಇರ್ಲಿ, ನಿಮ್ಮ ನಂಬರ್ ಕೊಡ್ರಿ.
ಯಾಕ್ರಿ ನನ್ನ ನಂಬರ್ ತಂದು ನೀವೇನು ಮಾಡೋರ? ನನ್ನ ನಂಬರ್ ಕೊಡಂಗಿಲ್ಲ ರೀ.
ಅನ್ಸ್ಬ್ಯಾಡ ತಗೋರಿ, ಬೆಸ್ಟ್ ಫ್ರೆಂಡ್ ಅಂತ ತಿಳ್ಕೊರಿ, ಮತ್ತು ನಂಬರ್ ಕೊಡ್ರಿ.
ಆಯ್ತು ರೀ.
ಹೇಳ್ರಿ.
972088049.
ಓಕೆ, thanks ರೀ. ಓಕೆ, ಬಾಯ್ ರೀ. ಹೇ ಹಾಯ್ ಶಿವ್,
Hey hi Gauri,
ನೀವೇನಿಲ್ಲಿ?
Coffee ಕೊಡಕ್ಕೆ ಬಂದೇನಿ ರೀ, ನೀವು ರೀ?
ನಾನು ಕಾಫಿ ಕುಡಕ ಬಂದೇನ್ರಿ, ಅಲ್ಲೇ ಬರ್ತೇನೆ ತಡೀರಿ.
ಹಾಂ ಬರ್ರಿ. ಮತ್ತೆ ಗೌರಿ, ಕಾಲೇಜ್ ಹೆಂಗೆ ನಡ್ದೈತಿ?
ಮಸ್ತ್ ನಡ್ದೈತಿ, ನಿಮ್ದೇನು ನಡ್ದೈತಿ?
ನಮ್ಮದು ಜಾಬ್ ಎಲ್ಲ ಚಲೋ ನಡ್ದೈತಿ.
ಶಿವ, ಏನು ತಗೋತಿ?
ಏನು ಬೇಡ, ನಾನು ಜಸ್ಟ್ ಕಾಫಿ ಅಷ್ಟು ಕೊಡ್ತೀನಿ.
ಹೇ ತಗೋ, ನಾ ಪೇ ಮಾಡ್ತೇನೆ, ನಾಚ್ಕೋಬ್ಯಾಡ ತಗೋ.
ಏ ಬೇಡ ಬೇಡ, ಕಾಫಿ ಅಷ್ಟು ಏನು ಆಸದನ್ನೆಲ್ಲ ಕಾಫಿ ಅಷ್ಟು ತಗೋ.
ಓಕೆ.
ವೈನಿ, ನಾ ದೇವ್ರಿಗೆ ಹೋಗಿ ಬರ್ತೇನೆ ರೀ.
ಹಾಂ. ಹಾಂ, ಹೋಗಿ ಬಾ.
ಹಲೋ ಶಿವು.
ಹಾಂ ಹೇಳ ಗೌರಿ.
ಏನಿಲ್ಲ, ಒಂದು ಹೆಲ್ಪ್ ಬೇಕಾಗಿತ್ತು.
ಹಾಂ ಹೇಳ ಏನ?
ಇವತ್ತು ಸೋಮವಾರ ಐತ್ಲಾ, ನಂಗೆ ಗುಡಿಗೆ ಹೋಗೋದೈತಿ, ಒಂದು ಸ್ವಲ್ಪ ಬೈಕ್ ಮೇಲೆ ಬಿಡ್ಬಾಲ ನನಗೆ.
ಇಲ್ಲ ಗೌರಿ, ನಂಗೆ ಇವಾಗ ಸ್ವಲ್ಪ ಕೆಲಸ ಐತಿ, ನೀನು ಹೋಗಿ ಬರೋಲ್ಲ ಸ್ವಲ್ಪ. ಆದ್ರೆ ನೆಕ್ಸ್ಟ್ ಟೈಮ್ ಕರ್ಕೊಂಡು ಹೋಗ್ತಾನೆ ಮತ್ತೊಮ್ಮೆ ಯಾವಾಗ ರೀ.
ನೀ ಕರ್ಕೊಂಡು ಹೋಗ್ತೀಯೇನಿಲ್ಲ? ಇಷ್ಟ ನಿನ್ನ ಫ್ರೆಂಡ್ಶಿಪ್ಪಾ?
ಏ ದೊಡ್ಡ ಕಿರಿಕಿರಿ ಆಯ್ತು ಬಿಟ್ಟು ನಿಂದ ರೀ. ಆಯ್ತು ಅಲ್ಲಿ ಕಾರ್ನರ್ಗೆ ಬಾ, ಬರ್ತಾನೆ ಬೈಕ್ ತುಂಬ.
ಓಕೆ ಆಯ್ತು.
ಯಾಕೆ ನಿಂಗೆ ನಡ್ಕೋತ ಹೋಗಿ ಬರಂಗಿಲ್ಲ?
ಯಾಕ ದೇವ್ರಿಗೆ ಕರ್ಕೊಂಡು ಹೋದ್ರ ನಿಂದೇನು ಗಾಡಿ ಸವ್ಯಂಗಿಲ್ಲ ತಗೋ.
ಯಾಕ ನಾ ಯಾಕೆ ಕರ್ಕೊಂಡು ಹೋಗ್ಬೇಕು? ನೀ ನಮ್ಮ ಅತ್ತೆ ಮಗಳು, ನನ್ನ ಮಾವನ ಮಗಳು.
ಯಾಕ ಅತ್ತೆ ಮಗಳಿದ್ರೆ ಅಷ್ಟ ಕರ್ಕೊಂಡು ಹೋಗ್ತೀಯೇನ?
ಆಯ್ತು ನಡಿ, ಶನಿ ಐತಿ ಕುಂದ್ರು.
ಸರಿ ನಡಿ.
ಗೌರಿ ಟೈಮ್ ಐತೆ ನಡಿ ಹೋಗೋನು, ನನ್ನ ಕೆಲಸ ಐತಿ.
ಹೋಗೋನ್ ಶಿವು, ಆದ್ರ ನಾನು ನಿಂಗೆ ಒಂದು ವಿಷಯ ಹೇಳಬೇಕು. ನಂಗೆ ಬೋಟ್ನ ಕುಂತ ನಡಿ.
ಈಗ ಬೇಡ, ನೆಕ್ಸ್ಟ್ ಟೈಮ್ ಬಂದಾಗ ಕುಣಿಸ್ತಾನೆ.
ನೀ ಕುಣಿಸ್ತೀಯ ಇಲ್ಲೋ?
ದೊಡ್ಡ ಕಿರಿಕಿರಿವನ್ನಿಂದ ನಡೀನು ಇರೋ.
ನಡಿ.
ಗೌರಿ ಏನೋ ಹೇಳ್ತಾನಂತ ಕರ್ದಿ, ಮತ್ತೆ ಏನು ಹೇಳಾನಿಲ್ಲ?
ಶಿವು, ನಾನು ನಿಂಗೆ ಹೆಂಗ ಅನ್ನಿಸ್ತೇನಿ?
ಹೆಂಗಂದ್ರೆ ಚಂದ ಕಾಣಿಸ್ತಿ, ಒಳ್ಳೆ ಗುಣ ಐತಿ, ಒಳ್ಳೆ ರೂಪ ಐತಿ, ಮತ್ತೆ ಇನ್ನೇನು ಬೇಕು?
ಹಾಂ, ಮತ್ತು ನಾನು ನೋಡಿ ನಿಂಗೆ ಏನು ಅನ್ಸಂಗಿಲ್ಲ? ಒಂದು ಹುಡುಗಿ ನಿನ್ನ ಜೊತೆ ಇಷ್ಟು ಫ್ರೀ ಆಗಿರ್ತಾಳಂದ್ರ ಆಕಿಗೆ ನಿನ್ನ ಮೇಲೆ ಲವ್ ಆಗೈತಂತ ನಿಂಗೆ ತಿಳಿಯಂಗಿಲ್ಲ. ಅದನ್ನ ಬೇರೆ ನಾನು ನಿಂಗೆ ಬಿಡಿಸಿ ಹೇಳ್ಬೇಕು.
ಸಾರಿ ಗೌರಿ, ನಂಗೆ ಇಂಥದ್ದೆಲ್ಲ ಇಷ್ಟವಾಗಂಗಿಲ್ಲ. ಮತ್ತು ನಾನು ನಿನ್ಗೆ ಒಂದು ಒಳ್ಳೆ ಫ್ರೆಂಡ್ ಅಂತ ತಿಳ್ಕೊಂಡನು, ಇದನ್ನ ಹೊರತು ನನ್ನ ಮನುಷ್ಯನಾಗ ಏನೂ ಇಲ್ಲ.
ನೋಡ್ ಶಿವು, ನೀ ಲವ್ ಅನ್ಕೋ ಇಲ್ಲ ಫ್ರೆಂಡ್ಶಿಪ್ ಅನ್ಕೋ, ಆದ್ರೆ ನನಗಂತೂ ನಿನ್ ಬಿಟ್ಟು ಇರಾಕಾಗಂಗಿಲ್ಲ.
ಸಾರಿ ಗೌರಿ, ನಾನು ನೋಡ್ರೆ ಬಡತನದಾಗ ಬೆಳೆದವ, ನೀನು ನೋಡ್ರೆ ಸಾವ್ಕಾರಿಕೆದಾಗ ಬೆಳಗೇಕಿ, ನಂಗೆ ನಿಂಗೆ ಮ್ಯಾಚ್ ಆಗಂಗಿಲ್ಲ.
ನಿಂಗೆ ಯಾಕೋ ಬೇಕಾಗತ್ತ ಅನ್ಸೈತಿ, ನೀ ಇಲ್ಲಿ ಕುಂದ್ರು, ನಾ ಹೋಗಿ ನೀರು ತೊಗೊಂಬರ್ತೀನಿ.
ಸರಿ ಆಯ್ತು ಹೋಗು.
ತಂಗಿ ಗೌರಿ, ಒಬ್ಬಕ್ಕೆ ಬಂದು ಹೇಳಿದ್ರೆ ಕರ್ಕೊಂಬರ್ತೇನೆ, ಬೈಕ್ ಮೇಲೆ ಇಬ್ಬರು ಬರ್ತೈತೆ ದೇವ್ರಿಗೆ ನಾನು ನೀನು.
ಹಾ ಅಣ್ಣ. ಇರ್ಲಿ ಬಿಡಣ್ಣ, ದೇವ್ರಿಗೆ ಬರೋದಿತ್ಲ ಅದಕ್ಕೆ ನಡ್ಕೋತ ಬನ್ನಿ.
ಇರ್ಲಿ ಬಿಡು, ಒಂದು ನಿನ್ಗೆ ವಿಷಯ ಹೇಳೋದೈತಿ.
ಹೇಳಣ್ಣ, ಏನಾಯ್ತು?
ತಂಗಿ ನೋಡು, ನಿನ್ನೆ ನಮ್ಮ ಬೆಳಗಾವ್ದವ್ರು ಬೀಗರು ಫೋನ್ ಮಾಡಿರು. ಅವ್ರು ನಿನ್ನ ರೂಪ ಗುಣ ಸೌಂದರ್ಯ ನೋಡಿ ನಿನ್ನ ಮನೆ ಸೊಸಿ ಮಾಡ್ಕೋಬೇಕಂತ ವಿಚಾರ ಮಾಡ್ಯಾರ ಅವ್ರು. ಅದಕ್ಕೆ ನಿಮ್ಮ ಅಭಿಪ್ರಾಯ ಏನಂತ ನಂಗೆ ತಿಳಿಸಂದರು. ಅದಕ್ಕೆ ನಿಂದ ಅನ್ನೋಕೆ ಏನೈತಿ
ನೀನು ಹೇಳ್ದಣ್ಣ ಅವ್ರಿಗೆ?
ಅನ್ನೋದೇನೈತಿ, ಹುಡುಗನೂ ಚಲೋದ, ಕಂಪನ್ಯಾಗ ಜಾಬ್ ಮಾಡ್ತಾ, ಪಗಾರನೂ ಚಲೋ ಐತಿ, ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಅಂದ್ರೆ ನಿನ್ನ ಚಂದ ನೋಡ್ಕೊಂತಾನೆ ವಿಶ್ವಾಸ ನನಗೈತಿ. ಅದಕ್ಕೆ ನಾನಂತೂ ಈ ಸಂಬಂಧಕ್ಕೆ ಒಪ್ಕೊಂಡೇನು. ನಿಂದ ಅನ್ನೋಕೆ ಏನೈತಿ?
ಹ್ಞೂ.
ತಂಗಿ ನಡಿಯೋ ಹೋಗು ನಾವು.
ಗೌರಿ ಕಾಲ್ ಮಾಡತ್ತಳು.
ಹಲೋ ಶಿವು,
ಹಾಂ ಹೇಳ ಗೌರಿ.
ಎಲ್ಲದಿ?
ಈ ಕೆಲಸ ಮುಗಿಸ್ಕೊಂಬಂದು ಮನ್ಯಾಗ ಕೂತ ನೋಡ, ಹೇಳ.
ಸ್ವಲ್ಪ ಲಕ್ಷ ಕೊಟ್ಟು ಕೇಳಿಲ್ಲಿ, ನಮ್ಮ ಅಣ್ಣ ಬ್ಯಾರೆ ಹುಡುಗನ ಜೊತೆ ಮದುವೆ ಮಾಡಕ್ ರೆಡಿ ಆಗ್ಯಾನ. ನಾಳೆ ನನ್ನ ಎಂಗೇಜ್ಮೆಂಟೆ ತನತಾರ.
ಅದಕ್ಕೆ ನೀ ಏನಂದಿ?
ಅದಕ್ಕೆ ನಾ ಏನ್ ಅನ್ಲಿ? ನಮ್ಮ ಅಣ್ಣಾಗ ಏನ್ರ ಗೊತ್ತಾದ್ರೆ ನನ್ ಕಡ್ದ ಬಿಡ್ತಾನ.
ಅದಕ್ಕೆ ನಾ ಏನು ಮಾಡ್ಲಿ ಈಗ?
ಅದಕ್ಕಿರೋದೀಗ ಒಂದ ಹಾದಿ, ನಾ ಏನ್ ಹೇಳ್ತೇನೆ ಲಕ್ಷ ಕೊಟ್ಟು ಕೇಳಿಲ್ಲಿ.
ಒಂದ ಅದಿ ಏನದ?
ನಾವಿಬ್ರು ಓಡ್ ಹೋಗಿ ಕೋರ್ಟ್ ಮ್ಯಾರೇಜ್ ಮಾಡ್ಕೊಳ್ಳೋಣ.
ಏ ಗೌರಿ, ನಿಂದೇನು ತಲೆ ಕೆಟ್ಟೈತೇನೆ ಏನ? ನಿಮ್ಮ ಊರಾಗ ನಿಮ್ಮ ಅಣ್ಣಂದು ಎಷ್ಟು ಕಿಮ್ಮತ್ತೈತಿ ಗೊತ್ತೈತಿ ನಿಂಗೆ? 1000 ಮಂದ್ಯಾಗ ಕುಂತ ನ್ಯಾಯ ಮಾಡು ಮನುಷ್ಯ ಅದ ನಿಮ್ಮ ಅಣ್ಣ. ಅಂಥವ್ನ ತಂಗಿ ಓಡಿ ಹೋದಳಂದ್ರೆ ಊರಾಗ ಏನು ಕಿಮ್ಮತ್ತು ಆಗಬಾರ್ದು ನಿಮ್ಮ ಅಣ್ಣ ಅಂದ. ಸ್ವಲ್ಪ ವಿಚಾರ ಮಾಡಿದಿ? ಇಬ್ರು ಕೂಡಿ ನಿಮ್ಮ ಅಣ್ಣನ ಕಾಲಿಗೆ ಬಿದ್ದ ಒಪ್ಸುನು. ನಾವಿಬ್ರು ಓಡೋಗಿ ನಿಮ್ಮ ಇಂತನ ಕೆಟ್ಟ ಹೆಸರು ತರೋದು ಬೇಡ.
ನೋಡ್ ಶಿವ್, ನಾನು ಹಿಂಗೆ ಫೈನಲ್ ಹೇಳಕತ್ತೇನಿ. ಇವತ್ತು ನೀ ನಂಗೆ ಏನ್ರ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನಾ ಇಲ್ಲೇ ಸತ್ತೋಗ್ಬಿಡ್ತೇನೆ.
ನೋಡ್ ಗೌರಿ, ನನಗಂತೂ ಹಿಂದ ಮುಂದೆ ಯಾರೂ ಇಲ್ಲ. ಈಗ ಸ್ವಲ್ಪ ನೀನು ನೆಟ್ಟು ವಿಚಾರ ಮಾಡಿ.
ನೀ ಏನಾದ್ರು ನಂಗೆ ಸಿಗ್ಲಿಲ್ಲ ಅಂದ್ರೆ ನಾ ಸತ್ತ ಹೋಗ್ತೇನೆ.
ಅದೆಲ್ಲ ಇರ್ಲಿ ಬಿಡು, ಈಗ ಎಲ್ಲಿ ಬರ್ಬೇಕು ಹೇಳು.
ಏ ಶಿವ್, ನೀ ಒಟ್ಟೆ ವಿಚಾರ ಮಾಡಕ್ ಹೋಗ್ಬೇಡ. ನಾ ಬಂಗಾರ ಬೆಳ್ಳಿ ರೊಕ್ಕ ಎಲ್ಲ ತಗೊಂಡೇನಿ, ನೀ ಊರ್ ಹೊರಗೆ ಬಂದ್ ನಿಂತ್ಬಿಡು.
ಹಲೋ.
ಹಲೋ, ಏನ್ರಿ?
ಹಾಂ.
ನಿಮ್ಮ ಗೌರಿ ತಂಗಿ ಯಾರೋ ಶಿವನ್ ಜೊತೆ ಓಡಿ ಹೊಂಟಿದಾಳ್ತ, ರೊಕ್ಕ ಬಂಗಾರ ಬೆಳ್ಳಿ ತಗೊಂಡ ನಮ್ಮ ಊರ್ ಗೇಟ್ ತಕ ಬಾ ಅಂದಾಳ್ತ ನೋಡ್ರಿ.
ಹಾಂ, ಹೌದು, ಹಾಂ ಆಯ್ತು, ಓಕೆ. ರುದ್ರ ನಡಿ ಹೋಗೋಣ. ನಾಚಿಕೆ ಬರಂಗಿಲ್ಲ ನಿಂಗ? ಪೌನರಿಗೆ ಮಾತು ಕೊಡಿದನ್ನ ಮುಂದೆ ನಿಂತು ಮದುವೆ ಮಾಡಿ ಕೊಡ್ತಾನಂತ ಅಷ್ಟೆಲ್ಲ ಗೊತ್ತಿರ್ತವೆ ಪಕ್ಕಿ, ಇಂಥ ಕೆಲಸ ಮಾಡ್ತಿ, ನಾಚಿಕೆ ಬರಂಗಿಲ್ಲ ನಿನಗೆ? ಇರಲಿ ಅವ್ವ ಅಪ್ಪ ಇಲ್ಲ ಅಂತ ಸಣ್ಣಾಗಿಂದ ಮೈಲೇ ಬೆಳ್ಸ್ಯನ್ಲ, ಅದ ತಪ್ಪಾತ್ ನಾನು. ಅದನ್ನೆಲ್ಲ ಮರೆತು ನೀವು ಓಡಿ ಹೊಂಟಿದಲ್ಲ, ರೊಕ್ಕ ಬಂಗಾರ ಬೆಳೆ ತೊಗೊಂಡು ಎಷ್ಟು ನಿನ್ನ ತಲೆ ತುಂಬಿರ್ಬೇಕು, ನಿಂದು ಎಷ್ಟು ಬ್ರೈನ್ ವಾಶ್ ಮಾಡಿರ್ಬೇಕು ಅವ್ನು.
ಅಣ್ಣ, ಅವಂದೇನು ತಪ್ಪಿಲ್ಲ ಅಣ್ಣ, ಓಡ್ ಹೋಗೋಣಂತ ನಾನೇ ಹೇಳಿದ್ನ ಅವಂಗ.
ಹಾಂ ಹಾಂ, ಈ ಮಾತು ಅವ್ನು ಹೇಳಿಕೊಟ್ಟಿದ ಹೆಂಗೆ ಮಾತಾಡಂತೇಳಿ ಚಲೋಡೆ ತಲೆ ತುಂಬಿದ ಅವ್ನು. ಅವ್ನು ಮಾತ್ರ ಬಿಡಂಗಿಲ್ಲ, ಯಾನ್ ಮಾಡ್ರ ಅವ್ನು ಮಾತ್ರ ಬಿಡಂಗಿಲ್ಲ. ರುದ್ರ, ಹುಡುಗರ್ನ ಕರ್ಕೊಂಡು ಹೋಗಿ ಎಳ್ಕೊಂಬ ಅವ್ನು, ನೋಡ್ತಾನೆ ಎಂಥವದ ಅವ್ನು, ಕರ್ಕೊಂಬ ಅವ್ನು ನಡಿ. ರುದ್ರ ಹೋಗ್ನಿ ಜಲ್ದಿ.
ಶೋ ಏ, ನಮ್ಮ ಮನೆ ಆಟೋ ಕರ್ಕೊಂಬರ್ರಿ.
ಹೇ ರುದ್ರ, ನಿಲ್ಲ ಬಾ, ಸಾವ್ಕಾರ ಕರ್ಕೊಂಬಾತ ಇದಾರ, ಬಾ, ಬಿಡಿ ಬರ್ತಾ ಇದಾರ.
ಏ, ನಂಗೆ ಏನ್ ಮಾಡೋದ ಗೊತ್ತೈತಿ, ಹೋಗೋ. ಏ, ನೀವು ಹೋಗ್ರೋ.
ಗೌರಿ ಬೇಕು ಮಗನ ನಿನ್ ಗೌರಿ ಸಣ್ಣಾಗಿರ್ತಂದ ಆಕಿನ ಲವ್ ಮಾಡಿದಾನು. ಈಗ ನಡು ಬಂದು ಹರ್ಸ್ಕೊಂಡ್ರೆ ನಾ ಬಿಟ್ಟೆ ನಾನು. ಮಗನ ನಿಂಗೆ ಮೊದ್ಲ ನಂಗೆ ಜರ ಗೊತ್ತಾಗಿರ ನೀನು ಆಗಕ್ಕೊಂದು ಹೋಗ್ತೀನಿ ನಾ. ಈಗ ಸಿಕ್ಕಿದೆ ನನ್ನ ಕೈಯಾಗ, ಇನ್ನು ನೀನು ಬಿಡಂಗಿಲ್ಲ ನಾ, ಇನ್ನು ಸತ್ತೀನಿ ಮಗನ. ನನ್ನ ನಡು ಮತ್ತು ನನ್ನ ಗೌರಿ ನಡು ಅವ್ರ ಅನ್ನ ಬಂದ್ರೆ ಭೀ ಬಿಡಂಗಿಲ್ಲ. ಮತ್ತು ನೀ ಯಾರೋ ಮಗನ? ನೀ ರಕ್ತ ಮತ್ತೆ ಯಾರನ್ನೋ ಖೂನ್ ಹತ್ತಾನಿಲ್ಲ. ನೀ ಯಾವ ಇರ ಇವ ಸತ್ಯವಾದ ನನ್ನ ಕೈಯಾಗ. ಹಲೋ ಸೌಕರ್. ಹಾಂ ಬೈನ್ ಸೌಕರ್, ಬೈನ್ ಸೌಕರ್. ಹಾಂ ಸೌಕರ್.